ನನ್ನ ಹೆಸರು ಲಾವಣ್ಯ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾರಕನಾಳು. ನಾನು ನಿಮ್ಮ ಮುಂದೆ ಅಭಿನಯ ಗೀತೆಯನ್ನು ಮಾಡುತ್ತಿದ್ದೇನೆ. ಸಂಗೀತ ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ಇಂಪಾಗಿ ಹಾಡುವಾಗ ಇಂಪಾಗಿ ಹಾಡುವಾಗ ವಾ ವಾ ಅನ್ನಬೇಕು. ವಾ ಅರೆ ವಾ ಅರೆ ವಾ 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 ಅರೆ ವಾ ಅರೆ ವಾ ವಾ ವಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ರಸ್ತೆಯನ್ನು ದಾಟುವಾಗ ಹಾ ಹಾ ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳ್ರಿ. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. Left right left right left left right left right left. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ಕೆಮ್ಮು ಶೀತ ಆದಾಗ ಕೆಮ್ಮು ಶೀತ ಆದಾಗ ಆಕ್ಷಿ ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಹ ಅರೆ ಹ ಅರೆ ಹ ಹ ಹ ಹ ಅರೆ ಹ ಅರೆ ಹ ಹ ಹ ಹ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ಓದು ಬರಹ ಮಾಡುವಾಗ ಓದು ಬರಹ ಮಾಡುವಾಗ ಏನ್ ಮಾಡ್ಬೇಕು ಮಕ್ಕಳೇ ನಾವು? ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು, ಕಲಿ, ಮಾಡು, ತಿಳಿ. ಓದು, ಕಲಿ, ಮಾಡು, ತಿಳಿ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ, ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ಅವಕಾಶ ಸಿಕ್ಕಾಗ, ಅವಕಾಶ ಸಿಕ್ಕಾಗ ಏನ್ ಮಾಡ್ಬೇಕು? ಅವಕಾಶ ಸಿಕ್ಕಾಗ ತಕ್ಕತ್ತೈ ಕುಣಿಯಬೇಕು. ಅವಕಾಶ ಸಿಕ್ಕಾಗ ತಕ್ಕತ್ತೈ ಕುಣಿಯಬೇಕು. ತೈ ಅರೆ ಥೈ ಅರೆ ಥೈ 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 ಅರೆ ಥೈ ಅರೆ ಥೈ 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 ಥೈ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ, ನಾದರ ಧಿನ್ನ ನಾದರ ಧಿನ್ನ ನಾದರ ಧಿನ್ನ ನಾ. ಧನ್ಯವಾದಗಳು.